Shravana ಮಾಸದ ಹಿನ್ನೆಲೆಯಲ್ಲಿ ಶಿರಸಿಯ ಶ್ರೀ ಕ್ಷೇತ್ರ ಸ್ವಾದಿ ದಿಗಂಬರ ಜೈನ ಮಠದಲ್ಲಿರುವ ಆಮ್ರ ಕೂಷ್ಮಾಂಡಿನಿ ಅಮ್ಮನವರಿಗೆ 108 ಬಗೆಯ ವಿವಿಧ ಪುಷ್ಪಗಳ ಸಮರ್ಪಣೆ ಎಲ್ಲರ ಗಮನ ಸೆಳೆಯಿತು. ಇದೇ ವೇಳೆ ಸಂಸದ ಕಾಗೇರಿ ದಂಪತಿ ಭೇಟಿ ನೀಡಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು.
ಶ್ರಾವಣ ಮಾಸದ ಹಿನ್ನೆಲೆಯಲ್ಲಿ ಶ್ರೀ ಕ್ಷೇತ್ರ ಸ್ವಾದಿ ದಿಗಂಬರ ಜೈನ ಮಠದಲ್ಲಿ ವಿಶೇಷವಾಗಿ ಶ್ರೀಮಠದ ಪಟ್ಟಣದೇವಿ ಮಹಾಮಾತೆ ಶ್ರೀ ಆಮ್ರ ಕೂಷ್ಮಾಂಡಿನಿ ಅಮ್ಮನವರಿಗೆ ವಿಶೇಷ ಅಭಿಷೇಕ, ಪೂಜಾರಾಧನೆ, ಅಷ್ಟಾವಧಾನ, ಷೋಡಶೋಪಚಾರ, ಕುಂಕುಮಾರ್ಚನೆ ಸಹಿತ ಪೂಜೆ ಹಾಗೂ ವಿಶೇಷವಾಗಿ 108 ತಟ್ಟೆಯಲ್ಲಿ ಗುಲಾಬಿ, ಸೇವಂತಿಗೆ, ಮಲ್ಲಿಗೆ, ಕನಕ, ಕನಕಾಂಬರ, ಸುಗಂಧರಾಜ ಎಂಬ ವಿವಿಧ ಬಗೆಯ ಪುಷ್ಪಗಳನ್ನು ಸಮರ್ಪಣೆ ಮಾಡಲಾಯಿತು.
ಸಂಚೂರ್ಣಿನಿ ರಕ್ಷಿಣಿ ದೇವಿ ಅಂಬೆ ಮಹಾವಿಕ್ರಮೇ ಭೀಮನಾದೆ ಸುನಾಧೆ ಸುಗೋ ಅಘೋರೆ ಸುಘೋರೆ ಸುರೌದ್ರೇ ಸುರೋದ್ಧಾನನೆ ಚಂಡಿಕೆ ಚಂಡರೂಪೇ ಸುಚಕ್ನಮೋ ಜಯ ಜಯ ಪರಮೇಶ್ವರಿ ಶ್ರೀ ಅಂಬಿಕೆ ಆಮ್ರಹಸ್ತೆ ಮಹಾಸಿಂಹಯಾನಸ್ಥಿತೆ ಕಿಂಕಿಣಿ ನೌಪುರಕ್ವಾಣಕೇಯೂರಹಾರಂಗಧ್ವನೀಕ ವಿಭೂಷಣ ವಿಭೂಷಿತಾಂಗೆ ಸರ್ವಸಲ್ಲಕ್ಷಣಲಕ್ಷಿತಾಂಗೆ ಜಿನೇಂದ್ರಭಕ್ತೆ ಖಲೆ ನಿಷ್ಕಲೆ ನಿರ್ಮಲೆ ನಿಷ್ಪ್ರಪಂಚೆ.
ಇನ್ನು ಶ್ರಾವಣ ಮಾಸದ ಹಿನ್ನೆಲೆಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ದಂಪತಿಗಳು ದೇವರ ದರ್ಶನ ಪಡೆದು ಗುರುಗಳ ಆಶೀರ್ವಾದವನ್ನು ಪಡೆದರು. ಪೂಜಾ ವಿಧಿವಿಧಾನವನ್ನ ಶ್ರೀಮದ್ ಜಗದ್ಗುರು ಅಕಲಂಕ ಕೇಸರಿ ಸ್ವಸ್ತಿ ಶ್ರೀ ಭಟ್ಟಾಕಲಂಕ ಭಟ್ಟಾರಕ ಸ್ವಾಮೀಜಿಯವರ ಮಾರ್ಗದರ್ಶನ ಮತ್ತು ಸಾನ್ನಿಧ್ಯದಲ್ಲಿ ಹಾಗೂ ಸೇವಾರ್ಥಿದಾರರಾದ ದಿವಾಕರ್ ಸಂಘೆ, ನಾಗರತ್ನ ದಿವಾಕರ್ ಸಂಘೆ, ಬೆಂಗಳೂರು ಮತ್ತು ಕುಮುದ ಸುನಿಲ್ ಕುಮಾರ್ ಹಾಸನ ಹಾಗೂ ಶ್ರೀಮಠದ ಭಕ್ತವೃಂದ ಉಪಸ್ಥಿತರಿದ್ದು ನೆರವೇರಿಸಿದರು.
ಸಮುದ್ರ ಪ್ರದೇಶಾಗಮೇ ಅಗ್ನಿಗಿರೌ ಕೃಷ್ಣರಾತ್ರೌ ವಾಸರೆ कींकार बीजान्विते दुःख दारिद्र्य दौर्भाग्य निर्नाशिनि रोग विध्वंसिनि लक्ष्मी धृति कीर्ति कान्ति विस्तारिणि सर्वदुर्गणेषु निस्तारिणि दुस्तरोद्धारिणि ॐ क्रौं ह्रीं नमो यक्षेश्वरी ह्रीं ಮಹಾದೇವಿ ಕುಷ್ಮಾಂಡಿಕೆ ಹ್ರೀಂ ನಮೋ ಯೋಗಿನಿ ರೂಂ ನಮೋ ದೇವಿ ಅಂಬಿಕೆ ಅಂಬಾಲಿಕೆ ವೈಭೂಷಾದಿ ಸೂರ್ಯವತ್ಸರಾಂತಾಂ ಅಷ್ಟೋತ್ತರ ಶತಶುಭನಾಮಧಾರಿಣ್ಯೆ ಆಮ್ರಕುಷ್ಮಾಂಡಿನಿ ದೇವಿ ದಿವ್ಯಮಹಾ ಪುಷ್ಪಾಸ್ಯ ಜಗದ್ಗುರು ಭಟ್ಟಾಕಲಂಕ ಭಟ್ಟಾರಕ ಭಟ್ಟಾಚಾರ್ಯ ಮಹಾಸ್ವಾಮೀಜಿನಾಂ ಸಮಸ್ತ ಪೂಜಾಕರ್ತಾನಾಂ ಸಮಸ್ತ ವಿದ್ಯಾರ್ಥಿಗಳಾನಾಂ ಸರ್ವೇ ಯಜಮಾನಸ್ಯ ಸರ್ವ ಅಭೀಷ್ಟ ಸಿದ್ಧಿಂ ಕುರು ಕುರು ದಿವ್ಯ ಮಹಾಪುಷ್ಪ.
Nudisiri news desk, Sirsi.